ನಾವು ಊರಾಗ ರಾಜ ಹುಲಿನ.
ಹೆಣ್ಮಕ್ಳು ಹೂ ಹೂ ಇದ್ದಂಗ.
ಯವ್ವ, ನೀವು ಹೆಣ್ಮಕ್ಳು ಹೂವಾದ್ರ ಆ ಹೂವ ಚುಮ್ಸಕ್ ಬರೋ ದುಂಬಿದ್ದಂಗ ನಾವು. ಬಾ ಅವಿ. ಏ ಬಂದ ಬಾ ಇಲ್ಲಿ, ಇಲ್ಲಿ ಬಾ. ಭಾಳ ದಿನಕ್ಕೆ ಸಿಕ್ಕಿ ಬಾ.
ಹಲೋ, ಅದಕ್ಕ ಅಣ್ಣ, ಊರಿಗೊಂದೊಂದು ಹೂವಕ್ಕೆಲ್ಲ ಚುಮ್ಮಿಸ್ ಬಂದಿ ನೀನು.
ಅಪ್ಪಿ ಅಣ್ಣನ್ಲ ಬೇಕಾದಾಗ ಮಾವ.
ಅಣ್ಣ.
ಎಷ್ಟು ಮಂದಿ ಇದಿರು ಅಣ್ಣ?
ಏನ್ ಗೊತ್ತಾ, ಈಚೆ ಕಡೆ ಅವ್ರಿಗೆ ಹುಡುಗರು ಅನ್ಬೇಕಂತ, ಈಚೆ ಕಡೆ ಅವ್ರಿಗೆ ಅಣ್ಣ ಅನ್ಬೇಕಂತ. ನೀವ ಅಂದ್ರಲ್ಲ ಮತ್ತ.
ಅವಿ, ನೀ ಏನಂತಿಲ್ಲ ಗೊತ್ತಿಲ್ಲ, ನಮ್ಮ ಚಡಚಣ ತಾಲೂಕಿನ ಮಂದಿ ಮಾವ ಅಂದೆ ಎರಡು ಎಕರೆ ದ್ರಾಕ್ಷಿ ತೋಟನಿಂದ.
ಏನ್ ವಲ್ಲ ನಾನು.
ಗೊತ್ತಿಲ್ಲ ನಿನಗೆ?
ಎರಡ್ ಪೈಸಾನು ಬೇಡ ನನಗ್, ನಮ್ಮ ಮಾವ ಅನ್ನಲ್ಲ.
ಒಂದು ಮಾತು ಹೇಳ್ತೀನಿ ಕೇಳ. ಮೊನ್ನೆ ಗೋಪಾಲ್ ಸರ್ ಕಾರ್ ತಂದ್ರಲ್ಲ, ಕಾರ್ ಎಷ್ಟು ಕೊಟ್ರ ಅದಕ್ಕೆ?
ಎಷ್ಟ್ ಕೊಟ್ಟಣ್ಣ?
17.
17 ಲಕ್ಷ.
ಎಷ್ಟು ಕೊಟ್ರ?
17 ಲಕ್ಷ.
17 ಲಕ್ಷ ರೂಪಾಯಿ ಕಾರಿಗೆ. ಗಾಲಿ ಎಸದ ಹೇಳ ಅವಿ.
ನಾಲ್ಕು.
ಏನ?
ನಾಲ್ಕು.
ಯಾವ ನಿಮಗೆ ಕೇಳ್ಸತ್ತ? ನಿಮ್ಮ ಮನೆ ಬಳಗ ಮಾತಾಡತ್ತಲ್ಲ, ಇದು ಅಕ್ಕನ ಬಳಗದಾರ. ಏ ನೀವು ಸುಮ್ಮನೆ ಅಣ್ಣನ ಬಳಗದಾರಣ. ಅಲ್ಲಿ ಅವ್ರ ಮಂದಿ ಮಾತಾಡಿಸ್ತೀನಿ ನಾನು. ಎಟ್ಟದ ನಿನ್ನ ಸರ್ ಗಾಲಿಗೆ?
ನಾಲ್ಕು ಅದಾವು.
ಹೌದಾ? ಎಕ್ಸ್ಟ್ರಾ ಏನು ಕೊಟ್ರ ಅವರಿಗೆ? ಎದಕ್ ಕೊಟ್ರ?
ಸ್ಟೆಪ್ನಿ.
ಅದ ಬೇ ಸ್ಟೆಪ್ನಿ ಎದಕ್ ಕೊಟ್ರ?
ಅದ ಗಾಡಿ ಪಂಚರ್ ಆದ್ರ ಅದು ಏನಾರ ಆದ್ರ ತಿದ್ದಾಕ.
ಹೌದಿಲ್ಲ? ಎಲ್ಲಾರ ಪಂಚರ್ ಆದ್ರ ಗಾಲಿ ಕೈ ಕೊಟ್ರ, ಎಲ್ಲಾರ ಬಿಚ್ಚಿ ಜೋಡಿಸ್ಕೊಂಡು ಹೋಗ್ಲಿ ಅಂತ ಎಕ್ಸ್ಟ್ರಾ ಕೊಟ್ರ. ಹಂಗ 17 ಲಕ್ಷ ರೂಪಾಯಿ ಕೊಟ್ಟು ತಗೊಂಡ ಕಾರಿನ ಮ್ಯಾಗ ನಂಬಿಕೆ ಇಲ್ಲ ಗೋಪಾಲ್ ಸರಿಗೆ, ಹಿಂದೆ ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡ್ತಾರ. ಇನ್ನು ಜೀವನ ಪರ್ಯಂತ ನೆಟ್ಗ ನನ್ನ ಒಬ್ಬವನು ಕೂಡ ಇರ್ತೀರ ಅನ್ನಕ್ ನೀವು ಏನು ಗ್ಯಾರಂಟಿ ಐತಣ? ನಾವು ಊರಿಗೆ ಒಂದೊಂದು ಸ್ಟೆಪ್ನಿ ಇಟ್ಕೊಂಡು ಹೊಂಟಿವಿ ಈಗ.
Thank
Thank you ಮೈಲಾರಣ್ಣ. ಇದೇ ವಿಡಿಯೋ ಮನ್ಯಾಗ ವೈನಿ ಕಳಿಸ್ತೀವಿ. ಇಲ್ಲ ಅಷ್ಟೇ ಅಲ್ಲಿ ಹೇಳೋಣಲ್ಲ.
ಏ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಕಟ್ಕೊಂಡು ಎಂತಿಗೆ ಎದರ್ತೀವನ್ರಿ ನಾವು?
ಹಾ, ಅಂಜಾಗಿರಲ್ಲ, ಅಂಜಾಗಿಲ್ಲ.
ಮತ್ತೆ ಇದ ಕ್ವಶನ್ ನಾಳೆ ಬಿಟ್ಟಿಗಿಟ್ರಿ.
ನಿನ್ನ ಬಗ್ಗೆ ಗೊತ್ತೈತ ನನಗೆ. ಓಕೆ, ಏನೇ ಮಾಡಿದ್ರು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಅಂತ ಹೇಳ್ತಾ, ಹಾಗೆ ಇನ್ನೋರ್ವ ನಮ್ಮ ಚಂದನ ವಾಹಿನಿಯ ಹಾಗೆ ಉದಯ್ ಟಿವಿಯ ಹೆಮ್ಮೆಯ ಹಾಸ್ಯ ಕಲಾವಿದರು, ಮಿಮಿಕ್ರಿ ಕಲಾವಿದರು ನಮ್ಮ ಮನೋಹರ್ ವಿಶ್ವಕರ್ಮ ಸರ್ ಅವರು ಒಂದು ಸುಂದರವಾದ ಮಿಮಿಕ್ರಿ.